Build 360 Expo Association of Consultant Civil Engineers Mandya ಕೇಂದ್ರ ಹಾಗೂ ನೇಗಿಲ ಯೋಗಿ ಸಮಾಜ ಸೇವಾ ಟ್ರಸ್ಟ್ ಸಹಯೋಗದೊಂದಿಗೆ ನವೆಂಬರ್ 5ರಿಂದ 9ರವರೆಗೆ 5 ದಿನ ಮಂಡ್ಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆಯಲಿರುವ ಕನ್ನಂಬಾಡಿ ಉತ್ಸವಕ್ಕೆ ಬುಧವಾರ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿತು. 5 ದಿನ ಮಂಡ್ಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆಯಲಿರುವ ಕನ್ನಂಬಾಡಿ ಉತ್ಸವದಲ್ಲಿ ಕಟ್ಟಡ ಸಾಮಗ್ರಿಗಳ ಮೇಳ, ಖಾದಿ ಮೇಳ, ಕೃಷಿ ಮೇಳ, ವಾಹನಗಳ ಮೇಳ, ಗೃಹೋಪಯೋಗಿ ಸಾಮಗ್ರಿಗಳ ಮೇಳ, ಆಹಾರ ಮೇಳ, ಅಮ್ಯೂಸ್ಮೆಂಟ್ ಪಾರ್ಕ್, ರಸಸಂಜೆ ಕಾರ್ಯಕ್ರಮಗಳು ನಡೆಯಲಿದ್ದು, ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಬಿಜೆಪಿ ಮುಖಂಡ ಇಂಡುವಾಳು ಸಚ್ಚಿದಾನಂದ ಮತ್ತು ಕೃಷಿ ಜಂಟಿ ನಿರ್ದೇಶಕ ಅಶೋಕ್ ದೀಪ ಬೆಳಗುವುದರ ಮೂಲಕ ಮೇಳಕ್ಕೆ ಚಾಲನೆ ನೀಡಿದರು. ನಂತರ ಇಂಡುವಾಳು ಸಚ್ಚಿದಾನಂದ ಅವರು ಮಳಿಗೆಗಳನ್ನು ವೀಕ್ಷಿಸಿ ಶುಭ ಹಾರೈಸಿದರು.
ಮಂಡ್ಯ ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಮತ್ತು ನೇಗಿಲ ಯೋಗಿ ಸಂಸ್ಥೆ ಕನ್ನಂಬಾಡಿ ಉತ್ಸವ ಅನ್ನುವಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಈ ಒಂದು ಕಟ್ಟಡ ಕಟ್ಟೋಕ್ಕೆ ಏನೇನು ಬೇಕು ಎಲ್ಲ ಒಂದು ಎಕ್ಸ್ಪೋ ವಿಶೇಷ ಒಂದು ಮಾದರಿಯಲ್ಲಿ ಒಂದು ಕನ್ಸ್ಟ್ರಕ್ಷನ್ ಬೇಕಾದಂಥ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಮಾಡಿದ್ದಾರೆ. ಅದ್ರ ಜೊತೆಗೆ ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ಮಂಡ್ಯ ಜಿಲ್ಲಾ ಇಂಜಿನಿಯರಿಂಗ್ ಅಸೋಸಿಯೇಷನ್ ಮಂಡ್ಯದ ನಾಗರಿಕರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಮಂಡ್ಯ ನಗರದಲ್ಲಿ ಮತ್ತು ಜಿಲ್ಲೆ ಇರ್ತಕ್ಕಂಥ ಎಲ್ಲ ನಾಗರಿಕರು ಈ ಎಕ್ಸ್ಪೋಗೆ ಬಂದು ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು ಅಂತೇಳಿ.
ಕೃಷಿ ಜಂಟಿ ನಿರ್ದೇಶಕ ಅಶೋಕ್ ಮಾತನಾಡಿ, ಮಂಡ್ಯ ವಿಶ್ವವಿದ್ಯಾಲಯದ ಮೈದಾನದಲ್ಲಿ ನಡೆಯಲಿರುವ ಈ ಉತ್ಸವಕ್ಕಾಗಿ 40ಕ್ಕೂ ಹೆಚ್ಚು ಮಳಿಗೆಗಳನ್ನು ಹಾಕಲಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಸ್ಥಾಪಿತವಾಗಿರುವ 7 ರೈತ ಉತ್ಪಾದಕ ಕಂಪನಿಗಳು ಉತ್ಸವದಲ್ಲಿ ಭಾಗಿಯಾಗಲಿವೆ ಎಂದು ಹೇಳಿದ್ದಾರೆ.
1932ನೇ ಇಸ್ವಿನಲ್ಲಿ ಕಟ್ಟಿ ಮಂಡ್ಯ ಜಿಲ್ಲೆಗೆ ನೀರು ಹರಿಸೋಕೆ ಶುರು ಮಾಡಿದ್ರು. ಮಂಡ್ಯ ಜಿಲ್ಲೆನ ಸಹ 1939ರಲ್ಲಿ ಜಿಲ್ಲೆನ ನಾಮಕರಣ ಮಾಡಿ ಅಭ್ಯುದಯ ಹೊಂದಲಿ ಅಂತೇಳಿ ನಾಮಕರಣ ಮಾಡಿಬಿಟ್ಟು ನಂತರವೂ ಎರಡು ದೊಡ್ಡ ಜಿಲ್ಲೆಗಳ ಬೆಂಗಳೂರು, ಮೈಸೂರು ಮಧ್ಯೆ ಸಿಕ್ಕೊಂಡು ಇನ್ನೂ ಮಂಡ್ಯದ ಹಳ್ಳಿ ಅನ್ನೋ ರೀತಿಯೇ ಇದೆ. ಮಂಡ್ಯ ಜಿಲ್ಲೆ ನಾವು ನೋಡ್ತಾ ಇದ್ರೆ ಇಲ್ಲಿ ಏನು ನೇಗಿಲ ಯೋಗಿಯವರು ಮತ್ತು engineering of institute civil engineers association ಅವರು ಇವತ್ತು ಕನ್ನಂಬಾಡಿ ಉತ್ಸವ ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ಮಂಡ್ಯಕ್ಕೆ ಬೇಕಾಗಿರುವಂಥದ್ದು ಇಂಜಿನಿಯರಿಂಗ್ ಸ್ಕಿಲ್ಸ್ ಆಗ್ಬೋದು, ಎಲ್ಲ ಜಿಲ್ಲೆಗಳಲ್ಲೂ ಈ ರೀತಿ ಜಾತ್ರೆಗಳು, ಹಬ್ಬಗಳು ನಡೀತವೆ. ಕೃಷಿ ಆಗ್ಬೋದು, ಗೃಹೋಪಯೋಗಿ ವಸ್ತುಗಳಾಗ್ಬೋದು, ಖಾದಿ ಆಗ್ಬೋದು, ಆಹಾರ ಆಗ್ಬೋದು, ಮಕ್ಕಳಿಗೂ ಸಹ ಆಟ ಆಡಲಿಕ್ಕೆ ಇರುವಂಥ ಸಾಧನಗಳು. ಇಲ್ಲಿ ನಾವು ನಡ್ಕೊಂಡ್ ಬರ್ತಾ ಇರುವಾಗಲೇ ಏನೋ ಬೆಂಗಳೂರಿನಲ್ಲೂ ಅಥವಾ ಮೈಸೂರಲ್ಲಿ ದೊಡ್ಡ ಮಾಲ್ಗೆ ನಡ್ಕೊಂಡ್ ಬಂದಂಗಿದೆ ಎಂಟ್ರೆನ್ಸಲ್ಲೇ.
ನೇಗಿಲ ಯೋಗಿ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ ರಮೇಶ್ ಮಾತನಾಡಿ, ಕನ್ನಂಬಾಡಿಕಟ್ಟೆಯು ಮಂಡ್ಯ ಜಿಲ್ಲೆಯ ಕಿರೀಟ. ಹೀಗಾಗಿ ಅದೇ ಹೆಸರಿನಲ್ಲಿ ಉತ್ಸವ ನಡೆಸಲಾಗುತ್ತಿದೆ. ಪ್ರತಿ ವರ್ಷವೂ ಉತ್ಸವ ನಡೆಸಲು ನಿರ್ಧರಿಸಲಾಗಿದೆ. ಒಂದೇ ಸೂರಿನಡಿ ಹತ್ತಾರು ಕಾರ್ಯಕ್ರಮಗಳು ಪ್ರದರ್ಶನಗೊಳ್ಳಲಿವೆ. ಹೊಸ ಮನೆಗಳನ್ನು ಕಟ್ಟಿಸುವವರಿಗೆ ಅಗತ್ಯ ಮಾಹಿತಿ, ಉದ್ಯಮ ಆರಂಭಿಸುವವರಿಗೆ ಸಲಹೆ ಸಹಕಾರ ದೊರೆಯಲಿದೆ. ನಿರ್ಮಾಣ ಕ್ಷೇತ್ರದಲ್ಲಿನ ಹೊಸ ತಂತ್ರಜ್ಞಾನಗಳನ್ನು ಪರಿಚಯಿಸಲಾಗುತ್ತಿದೆ.
ಕನ್ನಂಬಾಡಿ ಉತ್ಸವ 2025 ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಇದು 5 ದಿನಗಳ ಕಾಲ ನಿರಂತರವಾಗಿ ಮಂಡ್ಯ ನಗರದ ಮಂಡ್ಯ ವಿಶ್ವವಿದ್ಯಾನಿಲಯ ಮೈದಾನದಲ್ಲಿ ನಡೀತಾ ಇದೆ. ಈ ಉತ್ಸವದಲ್ಲಿ ಹಲವಾರು ಮಳಿಗೆಗಳನ್ನು ಓಪನ್ ಮಾಡಿದ್ದೇವೆ, ಪ್ರಾರಂಭ ಮಾಡಿದ್ದೇವೆ. ಕಟ್ಟಡ ಸಾಮಗ್ರಿಗಳ ಮೇಳ ಮತ್ತು ಗೃಹಗಳಿಗೆ ಉಪಯೋಗ ಆಗ್ತಕ್ಕಂಥ ಎಲ್ಲ ಉಪಕರಣಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ಖಾದಿ ಮೇಳ ಇದೆ. ಉತ್ತರ ಭಾರತದಿಂದ ಸುಮಾರು ಜನ ಖಾದಿ ವ್ಯಾಪಾರಸ್ಥರು ಕೂಡ ಇಲ್ಲಿ ಬಂದು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಕೃಷಿ ಇಲಾಖೆಯ ಸಹಯೋಗದೊಂದಿಗೆ ಕೃಷಿ ಮೇಳವನ್ನು ಕೂಡ ಮಾಡ್ತಾ ಇದ್ದೇವೆ ನಾವು. ಕೃಷಿ ಇಲಾಖೆಯಲ್ಲಿ ನಾವು ನಮ್ಮ ನೇಗಿಲ ಯೋಗಿ ಸಂಸ್ಥೆಯಲ್ಲಿ ಈಗಾಗಲೇ 7 ರೈತ ಉತ್ಪಾದಕ ಕಂಪ್ನಿಗಳು ಕೆಲಸ ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದ ರೈತ ಉತ್ಪಾದಕ ಕಂಪ್ನಿಗಳಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಮ್ಮ ರೈತರಿಗೆ ಏನು ಅವರ ಆ ಒಂದು ಬೆಳವಣಿಗೆ ಸಹಕಾರ ಮಾಡಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡು ಅವ್ರಿಗೂ ಕೂಡ ನಾವು ಮಳಿಗೆಗಳನ್ನು ಮಾಡ್ತಾ ಇದ್ದೇವೆ. ನಾಳೆಯಿಂದ ನಮ್ಮ ಕಬ್ಬಿನ ಗಾಣದ ಮಾಲೀಕರ ಸಂಘದಿಂದ ಲೈವ್ ಬೆಲ್ಲ ಮಾಡ್ತಕ್ಕಂಥದ್ದು ಆ ಕೆಲಸವನ್ನು ಕೂಡ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಆಹಾರ ಮೇಳ ಇದೆ, ಮಕ್ಕಳಿಗೆ ಆಟ ಆಡಲಿಕ್ಕೆ ಅಮ್ಯೂಸ್ಮೆಂಟ್ ಪಾರ್ಕು ಕೂಡ ಇದೆ. ನಮ್ಮ ಉದ್ದೇಶ ಇಷ್ಟೇ, ಕನ್ನಂಬಾಡಿ ಉತ್ಸವ ಅಂತಕ್ಕಂಥ ಹೆಸರಿಟ್ಟಿರ್ತಕ್ಕಂಥದ್ದು ಈ ಕಾವೇರಿ ತೀರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಉದ್ದಿಮೆದಾರರಿಗೆ, ವಾಣಿಜ್ಯೋದ್ಯಮಿಗಳಿಗೆ, ಕೈಗಾರಿಕೋದ್ಯಮಿಗಳನ್ನು ಮಂಡ್ಯ ಜಿಲ್ಲೆಗೆ ಮತ್ತೆ ಪ್ರಪಂಚಕ್ಕೆ ಪರಿಚಯಿಸ್ತಕ್ಕಂಥದ್ದು, ಮತ್ತೆ ಅವರಿಗೆ ಎನ್ಕರೇಜ್ ಮಾಡ್ತಕ್ಕಂಥದ್ದು, ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳು ಸಿಗಬೇಕು ಆ ಸವಲತ್ತುಗಳ ಬಗ್ಗೆ ಪರಿಚಯ ಮಾಡ್ತಕ್ಕಂಥದ್ದು.
Association of consulting civil engineers ಅಧ್ಯಕ್ಷ ನವೀನ್ ಮಾತನಾಡಿ, ಈ ಬಾರಿ ಖಾದಿ, ಕೃಷಿ, ಗೃಹೋಪಯೋಗಿ ವಸ್ತುಗಳ ಆಹಾರ ಮೇಳ, ವಾಹನಗಳ ಪ್ರದರ್ಶನ, ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ಇದೆ. ಇದರೊಂದಿಗೆ ಪ್ರತಿನಿತ್ಯ ರಸಸಂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರದರ್ಶನಗೊಳ್ಳಲಿವೆ ಎಂದು ಮಾಹಿತಿ ನೀಡಿದರು.
ಒಂದು ಅವೇರ್ನೆಸ್, ಒಂದು ಟೆಕ್ನಿಕಲ್ ಇನ್ಫಾರ್ಮೇಷನ್ ಕೊಡೋಕ್ಕೋಸ್ಕರ ಈ ಒಂದು ಎಕ್ಸ್ಪೋ ಮಾಡ್ತಾ ಇದ್ವಿ ಬಿಲ್ಡ್ 360 ಅನ್ನೋ ಒಂದು ಬ್ಯಾನರ್ ಅಡಿಲಿ. ಸೊ ಎಲ್ಲ ಜನರು ಬಂದು ಸದುಪಯೋಗ ಪಡಿಸ್ಕೋಬೇಕು. ಯಾಕಂದರೆ ಎಲ್ಲ ನಿಮಗೆ civil engineers, architects, contractors, designers, developers ಎಲ್ಲ ಒಂದು ಸೂರಿನಡಿ ಓಕೆ ಸಿಗ್ತಾರೆ. ಸೊ ಬಂದು ನಿಮ್ಮ ಒಂದು ಏನಿದೆ, ನಿಮ್ಮ ಒಂದು ಡೌಟ್ಸ್ ಏನಿದೆ ಬಂದು ಕ್ಲಿಯರ್ ಮಾಡ್ಕೊಳ್ಳಿ. ಹಾಗೆ ಉತ್ತಮ ಗುಣಮಟ್ಟದ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಮೆಟೀರಿಯಲ್ಸ್ಗಳನ್ನ ಹ್ಯಾಂಡ್ ಟು ಹ್ಯಾಂಡ್ ಒಂದು ನೋಡಿ, ಆ ಒಂದು ಟೆಕ್ನಿಕಲ್ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡಿ. ಓಕೆ, ಸೊ ಇದೊಂದು ಸುವರ್ಣ ಅವಕಾಶ, ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ.
ಈ ಸಂದರ್ಭದಲ್ಲಿ ನಿವೃತ್ತ ಅಧಿಕಾರಿ ಬಸವರಾಜು, ಮಯೂರಗೌಡ, ಶರತ್ ಸೋಮಶೇಖರ್, ಅನಿಲ್ ಕುಮಾರ್, ಪರೀಕ್ಷಿತ್ ರಾಘವ್, ಕಿರಣ್ ಕುಮಾರ್, ಸಿರಿಭೈರವ ರಾಜಶೇಖರ್ ಸೇರಿದಂತೆ ಮತ್ತಿತರರಿದ್ದರು.